Audio Jungle.
Shri Dharmasthala ಪಾದಯಾತ್ರೆ ಸಮಿತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಿರುಪತಿಗೆ ಪಾದಯಾತ್ರೆಯನ್ನು ಗುರುವಾರದಂದು ಬೆಳಗ್ಗೆ ನಗರದ ಹಾಸನಾಂಬ ದೇವಾಲಯದಲ್ಲಿರುವ ಶ್ರೀ ಸಿದ್ದೇಶ್ವರ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಪಯಣ ಬೆಳೆಸಿದರು. ಪಾದಯಾತ್ರಿಕರಾದ ನಿವೃತ್ತ ತಹಶೀಲ್ದಾರ್ ವಾಸುದೇವಾಚಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿಂದ ಬೆಂಗಳೂರು ಮಾರ್ಗವಾಗಿ ಅಲ್ಲಿನ ತಂಡದೊಂದಿಗೆ ಹಾಸನಾಂಬೆ ದೇಗುಲದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ತಿರುಪತಿ ಪಾದಯಾತ್ರೆಯನ್ನು ಕೈಗೊಂಡಿದ್ದೇವೆ. ದೇಶಕ್ಕೆ, ಸಮಾಜಕ್ಕೆ ಮತ್ತು ನಮ್ಮ ಆರೋಗ್ಯಕ್ಕೆ ಹಾಗೂ ಆಧ್ಯಾತ್ಮಿಕ ಅಭಿವೃದ್ಧಿಗೆ ಮೀಸಲಿಡಲಾಗಿದ್ದೇವೆ. ನಮ್ಮ ಈ ಪಾದಯಾತ್ರೆಯಿಂದ ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ ಎಂಬುದು ನಮ್ಮ ಮುಖ್ಯ ಪ್ರಾರ್ಥನೆಯಾಗಿದೆ ಎಂದರು. ನಾವು ಹಾಸನದಿಂದ ಮೂರನೇ ವರ್ಷದಲ್ಲಿ ತಿರುಪತಿ ಕ್ಷೇತ್ರಕ್ಕೆ ಪಾದಯಾತ್ರೆ ನಡೆಸಲಾಗುತ್ತಿದೆ. ಮಳೆ ಹೆಚ್ಚಿದ್ದರೂ ಗೋವಿಂದನ ಮೇಲೆ ನಂಬಿಕೆ ಇಟ್ಟುಕೊಂಡು ಈ ಪಾದಯಾತ್ರೆ ಬೆಳೆಸಿದ್ದೇವೆ. ಆ ದೇವರ ರಕ್ಷಣೆ ನಮಗೆ ಇರುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಹಾಸನದಿಂದ ಹತ್ತು ಜನರು ಹೊರಟು ಬೆಂಗಳೂರಿನಲ್ಲಿ ಅರವತ್ತು ಜನರು ಒಟ್ಟಿಗೆ ನಡಿಗೆಯಲ್ಲಿ ಪ್ರಯಾಣ ಬೆಳೆಸುತ್ತೇವೆ ಎಂದು ಹೇಳಿದರು. ಇದೇ ವೇಳೆ ಪಾದಯಾತ್ರೆಯಲ್ಲಿ ಪಿಡಿಒ ಹನುಮಂತೇಗೌಡ, ತಿಮ್ಮೇಗೌಡ, ರಂಗಪ್ಪ, ಶಿವಾಜಿ, ದಾಸಪ್ಪ, ಪೊಲೀಸ್ ಹನುಮಂತೇಗೌಡ, ಮಲ್ಲಿಕಾರ್ಜುನ, ಅನಂತರಾಮಯ್ಯ ಇತರರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. T V forty six Malenadu news, Hassan.
ಮತ್ತು ನಮ್ಮ ಆರೋಗ್ಯಕ್ಕೆ ಮತ್ತು ದೈವ ಆಧ್ಯಾತ್ಮಿಕ ಅಭಿವೃದ್ಧಿಗೆ ಮೀಸಲಾಗಿಟ್ಟು ಇದನ್ನು ಹಮ್ಮಿಕೊಂಡಿದ್ದೀವಿ. ಇದರಿಂದ ದೇಶಕ್ಕೂ, ಯುವ ಜನಾಂಗಕ್ಕೂ, ಸಾರ್ವಜನಿಕರು ಎಲ್ಲರಿಗೂ ಆರೋಗ್ಯಕ್ಕೆ ಭಾಗ್ಯ ಎಲ್ಲ ಸಿಗಲಿ ಅಂತ ಅಂದ್ಬಿಟ್ಟು ಆ ಗೋವಿಂದನಲ್ಲೇ ನಾವು ಪ್ರಾರ್ಥನೆ ಸಲ್ಲಿಸ್ತೀವಿ.
ಎಷ್ಟು ವರ್ಷದಿಂದ ಹೋಗ್ತಿದ್ದೀರಾ?
ಸರ್, ಇದು ಮೂರನೇ ವರ್ಷ ನನ್ನಿಂದ, ಬಟ್ ಅಲ್ಲಿಂದ ಸುಮಾರು ವರ್ಷದಿಂದ ಹೋಗ್ತಾ ಇದ್ದಾರೆ ಬೆಂಗಳೂರಿಂದ.
ಇದು ಮಳೆ ಬರ್ತಿದೆಯಲ್ಲ, ಹೆಂಗೆ, ಯಾವ ಥರ ನೀವು ಮಾಡ್ತೀರಾ? ಜೋರಾಗಿ ಮಳೆ.
ಇಲ್ಲ, ಸ್ವಲ್ಪ ಗೋವಿಂದನ ಮೇಲೆ ನಂಬಿಕೆ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಆತನ ರಕ್ಷಣೆ ನಮ್ಗೆ ಇರುತ್ತೆ ಅಂತ
ಎಷ್ಟು ಜನ ಹೋಗ್ತಿದ್ದಾರೆ ಇಲ್ಲಿಂದ ಹಾಸನ?
ಇಲ್ಲಿಂದ ಹತ್ತು ಜನ ಹೋಗ್ತಾ ಇದ್ದೀವಿ, ಹತ್ತು ಜನ ಹೋಗ್ತಾ ಇದ್ದೀವಿ. ಬೆಂಗಳೂರಿಂದ ಸುಮಾರು ಒಂದು ಐವತ್ತು ಅರವತ್ತು ಜನ ಸಿಗ್ತಾರೆ ಅಲ್ಲಿ. ಆ ತಂಡದ ಜೊತೆಗೆ ನಾವು ಸೇರ್ತೀವಿ. ಚಿಕ್ಕ ವೀರಪ್ಪ ಅಂತ ಒಬ್ಬರು ಮುಖಂಡರಿದ್ದಾರೆ, ಧಾರ್ಮಿಕ ಮುಖಂಡರು, ನಮ್ಮ ಗುರುಗಳು. ಸುಮಾರು ವರ್ಷದಿಂದ ಅವರು ಬೆಂಗಳೂರಿಂದ ಕಾಶಿ, ಆಮೇಲೆ ಧರ್ಮಸ್ಥಳ, ಗೋವಿಂದ, ಆ ಕಡೆ ಶ್ರೀಶೈಲ, ಮಂತ್ರಾಲಯ, ಇಲ್ಲೆಲ್ಲ ಪಾದಯಾತ್ರೆಯನ್ನು ತಂಡೋಪತಂಡವಾಗಿ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಮುಖಂಡತ್ವದಲ್ಲಿ ಈ ಸಾರಿ ಕೂಡ ನಾವು ತಿರುಪತಿಗೆ ಪಾದಯಾತ್ರೆ.
ನಿಮ್ಮ ಹೆಸರು?
ನನ್ನ ಹೆಸರು ವಾಸುದೇವಾಚಾರ ಅಂತ ಅಂದ್ಬಿಟ್ಟು.
ಇಲ್ಲಿ ಯಾರಾದ್ರು ಹತ್ತು ಜನದ ಹೆಸರು ಹೇಳಿ.
ಹಾಂ ಹಾಂ ಹನುಮಂತ.
ಹತ್ತು ಜನದ ಹೆಸರು ಹೇಳಿ, ಯಾರು? ಹೇಳಿ ಹೇಳಿ ನೀವು.
ನಾನು ಹೇಳಿದೆ, ಹನುಮಂತೇಗೌಡರು, ತಿಮ್ಮೇಗೌಡರು, ರಂಗಪ್ಪ, ಶಿವಾಜಿ, ದಾಸಪ್ಪ, ಮಲ್ಲಿಕಾರ್ಜುನ,
ಅನಂತಣ್ಣ, ಪೊಲೀಸ್.
ಅನಂತರಾಮಯ್ಯ, ಶರತ್, ಪೊಲೀಸ್ ಹನುಮಂತೇಗೌಡರು, ಇವರೆಲ್ಲ ಸೇರಿ, ಶರತ್, ತಿಮ್ಮಣ್ಣ.